ಬಿಹಾರ್ ಚುನಾವಣೆ ಫಲಿತಾಂಶದ ಬೆನ್ನಲ್ಲೇ ರಾಜ್ಯ ಸಚಿವ ಸಂಪುಟ ಪುನಾರಚನೆಯ ಚರ್ಚೆ ಜೋರಾಗಿದೆ. ಸಂಪುಟ ಸರ್ಜರಿಗೆ ರಾಹುಲ್ ಗಾಂಧಿ ಅಸ್ತು ಎಂದ ಬೆನ್ನಲ್ಲೇ ಸಿಎಂ siddaramaiah ಹಲವು ಸಚಿವರನ್ನ ಕೈಬಿಟ್ಟು ಹೊಸಬರನ್ನ ಸಂಪುಟಕ್ಕೆ ಸೇರ್ಪಡೆ ಮಾಡಿಕೊಳ್ಳಲು ಮುಂದಾಗಿದ್ದಾರೆ. ಹೀಗಾಗಿ ಶಾಸಕರು ಸಚಿವ ಸ್ಥಾನಕ್ಕೆ ಲಾಬಿ ಶುರು ಮಾಡಿದ್ದಾರೆ.
ಸಿದ್ದು ಸಂಪುಟ ಸರ್ಜರಿಗೆ Rahul Gandhi green signal. ಕ್ಯಾಬಿನೆಟ್ ರಿಶಫ‌ಲ್‌ಗೆ ನಾಳೆಯೇ ಫಿಕ್ಸಾಗುತ್ತಾ ಮಹೂರ್ತ..? ಸಂಪುಟದಲ್ಲಿ ಯಾರ್ಯಾರಿಗೆ ಚಾನ್ಸ್, ಯಾವ್ಯಾವ ಮಂತ್ರಿಗೆ ಕಕ್? ಸಿಎಂ siddaramaiah ಮುಖ್ಯಮಂತ್ರಿಯಾಗಿ 2.5 ವರ್ಷಗಳ ಕಾಲ ಯಶಸ್ವಿಯಾಗಿ ಅಧಿಕಾರ ಪೂರ್ಣಗೊಳಿಸಿದ್ದಾರೆ. ಇದೇ ವೇಳೆ ಒಂದೆಡೆ ಅಧಿಕಾರ ಹಂಚಿಕೆ ವಿಚಾರ ಚರ್ಚೆಗೆ ಕಾರಣವಾಗಿದ್ರೆ, ಇನ್ನೊಂದೆಡೆ ಸಿಎಂ siddaramaiah ಸಚಿವ ಸಂಪುಟ ಪುನರ್ರಚನೆಗೆ ಮುಂದಾಗಿದ್ದಾರೆ. ಸಚಿವ ಸಂಪುಟ ವಿಸ್ತರಣೆಗೆ ಮುಂದಾಗಿರುವ ಸಿಎಂ siddaramaiah ಸಂಪುಟ ಪುನರ್ರಚನೆ ಮಾಡುವ ಕುರಿತು ರಾಹುಲ್ ಗಾಂಧಿ ಜೊತೆ ಸುದೀರ್ಘವಾಗಿ ಚರ್ಚೆ ನಡೆಸಿದ್ದಾರೆ. ತಮ್ಮ ಸಂಪುಟದಲ್ಲಿನ 12ಕ್ಕೂ ಹೆಚ್ಚು ಸಚಿವರನ್ನ ಸಂಪುಟದಿಂದ ಕೈಬಿಟ್ಟು ಖಾಲಿ ಇರುವ 2 ಸ್ಥಾನಗಳು ಸೇರಿದಂತೆ ಒಟ್ಟು 15ಕ್ಕೂ ಹೆಚ್ಚು ಸಚಿವರನ್ನ ಸಂಪುಟಕ್ಕೆ ಸೇರ್ಪಡೆ ಮಾಡಿಕೊಳ್ಳಲು ಸಿಎಂ siddaramaiah ಪ್ಲಾನ್ ಮಾಡಿದ್ದಾರೆ. ಹೀಗಾಗಿ ನಾಳೆ ಮತ್ತೆ ದೆಹಲಿಗೆ ತೆರಳುತ್ತಾ ಇರುವ ಸಿಎಂ siddaramaiah ಸಂಭಾವ್ಯ ಸಚಿವರ ಪಟ್ಟಿಯೊಂದಿಗೆ ಹೈಕಮಾಂಡ್ ನಾಯಕರೊಂದಿಗೆ ಚರ್ಚೆ ನಡೆಸಲಿದ್ದಾರೆ. 3ರಿಂದ 4 ಬಾರಿ ಗೆಲುವು ಸಾಧಿಸಿದ ಶಾಸಕರು ಹಿರಿತನ ಆಧಾರ, ಜಾತಿ ಸಮೀಕರಣದೊಂದಿಗೆ ಸಂಪುಟ ಪುನರ್ರಚನೆ ಮಾಡಲು ಸಿಎಂ siddaramaiah ಮುಂದಾಗಿದ್ದಾರೆ. ಎಲ್ಲವೂ ಅಂದುಕೊಂಡಂತೆಯಾದರೆ ಅತಿ ಶೀಘ್ರದಲ್ಲೇ ಸಚಿವ ಸಂಪುಟ ಪುನರ್ರಚನೆ ಆಗೋದು ಗ್ಯಾರಂಟಿಯಾಗಿದೆ. ಸಂಪುಟ ಪುನರ್ರಚನೆಗೆ ಗ್ರೀನ್ ಸಿಗ್ನಲ್ ಸಿಕ್ಕಿರುವ ಬಗ್ಗೆ ಸಿಎಂ ಆಪ್ತ ಸಚಿವರು ಸಹ ಸಮ್ಮತಿ ಸೂಚಿಸಿದ್ದಾರೆ.
ಸರ್, ಒಂದು 15 ಜನನ ತೆಗೆದು ಹೊಸದಾಗಿ ಮುಖಗಳಿಗೆ ಅವಕಾಶ ಕೊಡಬೇಕು ಅಂತ.
ಅದೇ ಅಪ್ಪ, ಅದೆಲ್ಲ ಅವರೇ ಹೇಳಬೇಕಲ್ವಾ? ಇದು it is the prerogative of the chief minister and the high command. High command ಈಗ ನಾನು ಕೂಡ ಈಗ ಪತ್ರಿಕೆಯಲ್ಲಿ ಓದ್ತಾ ಇದ್ದೆ, ಅನುಮತಿ ಕೊಟ್ಟಿದ್ದಾರೆ ಅಂತ. ಅಷ್ಟು ಬಿಟ್ಟರೆ ಬೇರೆ ಏನು ಗೊತ್ತಿಲ್ಲ ನಮಗೆ.
ಅಲ್ಲ, DCM ಅವ್ರು ಕೂಡ ಹೇಳಿದ್ದಾರೆ, ಮಾತುಕತೆ ಆಗ್ತಾ ಇದೆ, ನಾವು ಮಾತುಕತೆ ಆಡ್ತೀವಿ ಇವತ್ತು ಅಂತ ಹೇಳಿದ್ರು ನಿಮ್ಗೆ.
ನಾಯಕತ್ವ
ಸರಿ ಆಯ್ತಲ್ಲ ಮತ್ತೆ,
ಅಲ್ಲ, ಗ್ರೀನ್ ಸಿಗ್ನಲ್ ಸಿಕ್ಕಿದೆ ಅನ್ನೋದು ಬಹಳಷ್ಟು ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ, ಹೈಕಮಾಂಡ್ ಈ ಸಲ ರೀಶಫಲ್ ಮಾಡುತ್ತೆ ಅನ್ನುವಂಥದ್ದು. ತಮಗೆ ಮಾಹಿತಿ ಇಲ್ವಾ ಸರ್?
ಒಳ್ಳೇದಲ್ರಿ. ಈಗ ಭಾಳ ಭಾಳ ದಿನದ ಬೇಡಿಕೆ, ಭಾಳ ಜನ ಮಂತ್ರಿಗಳಾಗಬೇಕು ಅಂತ ಅಪೇಕ್ಷೆ ಪಡ್ತಾಯಿದ್ರು. ಈಗ ಅನುಮತಿ ಸಿಕ್ಕಿದ್ದೆ ಅಂತಾದರೆ ಮುಖ್ಯಮಂತ್ರಿಗಳು ಮತ್ತು ಹೈಕಮಾಂಡ್ನವರು ಮಾಡ್ತಾರೆ. ಅದರಲ್ಲೇನು ದೊಡ್ಡ ಏನು ವಿಚಾರ ಏನು ನನಗೇನು ಅನಿಸಲ್ಲ.
ಇನ್ನು ಸಚಿವ ಸ್ಥಾನಕ್ಕಾಗಿ ಶಾಸಕರ ಲಾಬಿ ಜೋರಾಗ್ತಾ ಇದೆ. ಮಂತ್ರಿಗಿರಿಗಾಗಿ ನಾಯಕರ ಮೇಲೆ ಒತ್ತಡ ಹಾಕಲು ಕೆಲವರು ಮುಂದಾಗಿದ್ದಾರೆ. ಈ ಬಗ್ಗೆ ವಿಜಯಪುರದಲ್ಲಿ ಸಚಿವ ಎಂಬಿ ಪಾಟೀಲ್ ಪ್ರತಿಕ್ರಿಯೆ ನೀಡಿದ್ದು, ತಮ್ಮ ಪಕ್ಷದಲ್ಲಿ 136 ಜನ ಶಾಸಕರಿಗೆ ಮಂತ್ರಿಯಾಗುವ ಹಕ್ಕಿದೆ, ಸಚಿವರಾಗಲು ಎಲ್ಲರೂ ಸಮರ್ಥರಾಗಿದ್ದಾರೆ ಎಂದಿದ್ದಾರೆ.
ಅವ್ರು ತಮ್ಮ ಭಾವನೆಗಳನ್ನ ಹೇಳಿದ್ದಾರೆ. ಸ್ವಾಭಾವಿಕವಾಗಿ 2.5 ವರ್ಷ ಆದಮೇಲೆ ನಮಗೂ ಒಂದು ಅವಕಾಶ ಸಿಗ್ತದಪ್ಪ ಅಂತ ಇರ್ತದೆ ಅವ್ರಿಗೆ, ತಪ್ಪೇನಿದೆ? ಅಲ್ಲಿ ಮೊಹಮ್ಮದು ಕೂಡ ಪಾಪ ಪಕ್ಷ ಸಲುವಾಗಿ ದುಡಿದಿದ್ದಾರೆ ಆಗಲೇ ಸಾಕಷ್ಟು.
ನಮ್ಮ ಜಿಲ್ಲೆಯಲ್ಲಿ ಯಶವಂತರೇಗೌಡರು ನಾಡಗೌಡರು ಹೇಳ್ತಾರೆ ಸರ್, ನನಗೂ ಸಿಗುತ್ತೆ.
ತಪ್ಪೇನಿದೆ? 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 ಎಲ್ಲರಿಗೂ ಹಕ್ಕಿದೆ. 136 ಜನ ಶಾಸಕರು ಎಲ್ಲರಿಗೂ ಹಕ್ಕಿದೆ.
ಬೆಳಗಾವಿಯ ಸುವರ್ಣಸೌಧದಲ್ಲಿ ಡಿಸೆಂಬರ್ 8ರಿಂದ 10 ದಿನಗಳ ಕಾಲ ರಾಜ್ಯ ವಿಧಾನಸಭಾ ಮಂಡಲದ ಚಳಿಗಾಲದ ಅಧಿವೇಶನ ನಡೆಯಲಿದೆ. ಹೀಗಾಗಿ ಸಿಎಂ siddaramaiah ಬೆಳಗಾವಿ ಅಧಿವೇಶನ ಆರಂಭಕ್ಕೂ ಮುನ್ನವೇ ಸಂಪುಟ ಪುನರಚನೆ ಮಾಡ್ತಾರೋ ಇಲ್ವೋ, ಸಂಕ್ರಾಂತಿ ವೇಳೆಗೆ ಸಚಿವ ಸಂಪುಟ ಪುನರಚನೆ ಆಗುತ್ತೋ ಅನ್ನೋದು ಇದೀಗ ಕುತೂಹಲಕ್ಕೆ ಕಾರಣವಾದ್ರೆ, ಕೈ ಶಾಸಕರು ಮಾತ್ರ ಸಿದ್ದು ಸಂಪುಟಕ್ಕೆ ಸೇರ್ಪಡೆಯಾಗಲು ಎನ್ನಿಲ್ಲದ ಲಾಬಿ ಕಸರತ್ತು ಮಾಡ್ತಾ ಇರೋದು ಮಾತ್ರ ಸುಳ್ಳಲ್ಲ. Veeresh Dani, political bureau, Guarantee News, Bengaluru.